ಹಾಯ್ ಎಲ್ರಿಗೂ ಹಾಯ್. ಇವತ್ತು ಉದುರು ಉದುರಾಗಿರೋ ಮಡಿಕೆ ಕಾಳಿನ ಪಲ್ಯ, ಮೊಳಕೆ ಬರಿಸಿರುವಂತಹ ಮಡಿಕೆ ಕಾಳಿನ ಪಲ್ಯ. ಅದು ಉದುರುದ್ರಾಗಿ ಇರಬೇಕು. ಕೆಲವ್ರಿಗೆ ಗ್ರೇವಿ ಇಷ್ಟ ಆಗುತ್ತೆ. ಗ್ರೇವಿ ಮಾಡೋದನ್ನು ಇನ್ನೊಂದು ಸತಿ ನಾನು ತೋರಿಸ್ತೀನಿ. ಇದೇ ಡಿಫ್ರೆಂಟು, ಅದೇ ಡಿಫ್ರೆಂಟು. ಸೊ ಹಾಗಾಗಿ ಇದು ಉದುರು ಉದುರಾಗಿರುವಂತಹ ಮಡಿಕೆ ಕಾಳು ಪಲ್ಯ ತುಂಬ ಈಸಿ, ತುಂಬ ಪೌಷ್ಟಿಕಾಂಶ ಇರುವಂತಹ ಕಾಳುಗಳಿವು. ವಾರದಲ್ಲಿ ಒಂದೆರಡು ಸತಿನಾದರೂ ಇದನ್ನು ತಿಂದರೆ ಒಳ್ಳೆಯದು ಅಂತ ಹೇಳ್ತಾರೆ. ಆ್ಯಂಡ್ ಇದು ತುಂಬ ಟೇಸ್ಟಿಯಾಗೂ ಇರುತ್ತೆ. ಮಾಡೋದು ತುಂಬ ಸಿಂಪಲ್, ತುಂಬ ಸಿಂಪಲ್ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿ ತುಂಬ ಈಸಿಯಾಗಿ ಕ್ವಿಕ್ಕಾಗಿ ಈ ಒಂದು ರೆಸಿಪಿನ ಮಾಡ್ಬೋದು ನಾವು. ಈ ಮಡಿಕೆ ಕಾಳುಗಳನ್ನ ಮೊಳಕೆ ಬರೆಸಿ ಇಟ್ಕೊಂಡಿದ್ದೀನಿ. ಒಂದು 5-6 ಚಮಚ ಎಣ್ಣೆ ಹಾಕೋಬೇಕು. ಅದಾದಮೇಲೆ ಸಾಸಿವೆ, ಜೀರಿಗೆ, ಕರಿಬೇವು, ಹಸಿಮೆಣಸು ಇದೆಲ್ಲ ಚೆನ್ನಾಗಿ ಒಂದು 30 ಸೆಕೆಂಡ್ಸ್ ಫ್ರೈ ಆದಮೇಲೆ ಜಜ್ಜಿದ ಬೆಳ್ಳುಳ್ಳಿ, ಒಂದು ಮೀಡಿಯಮ್ ಸೈಜ್ದು ಉದ್ದುದ್ದವಾಗಿ ಕಟ್ ಮಾಡಿರುವಂತಹ ಆನಿಯನ್ನು, ಇದನ್ನೆಲ್ಲ ಚೆನ್ನಾಗಿ 1 ಮಿನಿಟ್ ಫ್ರೈ ಮಾಡಬೇಕು ಉಪ್ಪು ಸೇರಿಸಿ. ಇದು ಒಂದು ಚೂರು ಬಾಡಿದ ಮೇಲೆ ಒಂದು ದೊಡ್ಡ ಸೈಜ್ನ ಆ್ಯಪಲ್ ಟೊಮೆಟೊ, ನೀವು ಬೇಕಂದರೆ ನಾಟಿ ಟೊಮೆಟೊ ಯೂಸ್ ಮಾಡ್ಬೋದು. ನನಗೆ ತುಂಬ ಹುಳಿ ಇಷ್ಟ ಇಲ್ಲ, ಹಾಗಾಗಿ ನಾನು ಒಂದು ಆ್ಯಪಲ್ ಟೊಮೆಟೊ ತೊಗೊಂಡಿದ್ದೀನಿ, ಅದು ದೊಡ್ಡದು. ಈಗ ಆ ಫ್ರೈ ಆಗಿ ಎಲ್ಲ ಚೆನ್ನಾಗಿ ಮಾಗಿದ ಮೇಲೆ ಒಗ್ಗರಣೆ, ಅದಕ್ಕೆ ಮಡಿಕೆ ಕಾಳು, ಮೊಳಕೆ ಬರೆಸಿರುವಂತಹ ಮಡಿಕೆ ಕಾಳುಗಳನ್ನ ಹಾಕಿ ಅದು ಮುಳುಗೋ ಅಷ್ಟು ನೀರನ್ನು ಹಾಕಿ ಚೆನ್ನಾಗಿ ಬೇಯಿಸಬೇಕು. ನೀವು ಇದನ್ನು ಕುಕ್ಕರಲ್ಲೂ ಬೇಯಿಸ್ಬೋದು, ಆದರೆ ಅಷ್ಟು ಟೇಸ್ಟ್ ಇರಲ್ಲ. ಇದು ಓಪನ್ ಪಾಟಲ್ಲಿ ಬೇಯಿಸಿದ್ರೇ ಟೇಸ್ಟು. ಈಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸಿ ಚೆನ್ನಾಗಿ ಬೇಯಿಸ್ಕೊಂಬಿಡಿ. ಅದು ಉದುರುದ್ರಾಗಿರೋ ಪಲ್ಯಕ್ಕೆ ನೀವು ಕುಕ್ಕರಲ್ಲಿಟ್ಟರೆ ಹೇಗೆ ಬೇಯಿಸಿದ್ರೂ ಅದು ಮೆತ್ತಗಾಗ್ಬಿಡುತ್ತೆ. ಬಟ್ ನಮಗೆ ಕಾಳುಗಳು ಬಾಯಿಗೆ ಸಿಗಬೇಕು, ಅಗಿಬೇಕು, ಅದ್ರ ಟೇಸ್ಟ್ ಸಿಗಬೇಕು ಅಂದರೆ, ಅದರಲ್ಲಿರೋ ಪೌಷ್ಟಿಕಾಂಶಗಳು ಹಾಳಾಗಬಾರ್ದು ಅಂದರೆ ಓಪನ್ ಪಾಟಲ್ಲಿ ಬೇಯಿಸೋದು ಒಳ್ಳೆಯದು. ಕುಕ್ಕರಲ್ಲಿ ಬೇಯಿಸಿ ಗ್ರೇವಿ ಮಾಡೋದನ್ನು ನಾನು ನಿಮಗೆ ಮುಂದೆ ತೋರಿಸ್ತೀನಿ ಇನ್ನೊಂದು ವೀಡಿಯೋನಲ್ಲಿ. ಈಗ ಇದು ಚೆನ್ನಾಗಿ ಬೆಂದಿದೆ. ಹೀಗೆ ಮುಟ್ಟಿ ಅದನ್ನು ಹೆಚ್ಕಿದ್ರೆ ಅದು ಸಾಫ್ಟಾಗಿ ಸ್ಮ್ಯಾಶ್ ಆಗಬೇಕು. ಸೊ ಈಗ ಇದು ಚೆನ್ನಾಗಿ ಪರ್ಫೆಕ್ಟಾಗಿ ಬೆಂದಿದೆ. ನಾವು ಇದಕ್ಕೆ 1 ಸ್ಪೂನ್ ಖಾರದ ಪುಡಿ, 1.5 ಟೇಬಲ್ ಸ್ಪೂನ್ ಸಾಂಬಾರು ಪುಡಿ, 1 ಟೀ ಸ್ಪೂನ್ ಅಥವಾ ಟೇಬಲ್ ಸ್ಪೂನಷ್ಟು ಪುಟಾಣಿ ಪೌಡರ್. ಸೊ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತೆ ಒಂದು ಕುದಿ ಬರೆಸಿ ಅದಾದಮೇಲೆ ಅರಿಶಿನ, ಆ್ಯಕ್ಚುಲಿ ಮರ್ತುಬಿಟ್ಟೆ ನಾನು, ಅರಿಶಿನನೂ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಇದು ಚೆನ್ನಾಗಿ ಫ್ರೈ ಆದಮೇಲೆ ನಾವು ಉದುರುದ್ರಾಗಿರೋ ಪಲ್ಯ ಮಾಡ್ತಾ ಇರೋದ್ರಿಂದ ನಾವು ಇದಕ್ಕೆ ಕಂಪ್ಲೀಟಾಗಿ ನೀರನ್ನು ಬಾಡಿಸ್ಬೇಕು. ನೀರು ಇಲ್ಲದೆ ಇರೋ ಹಾಗೆ ಚೆನ್ನಾಗಿ ಬೇಯಿಸಬೇಕು. ಅದಾದಮೇಲೆ ಕೊತ್ತಂಬರಿ ಸೊಪ್ಪನ್ನು, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಚೆನ್ನಾಗಿ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಇದನ್ನು ಬೇಯೋದಕ್ಕೆ ಹಾಕಬೇಕು. ಸೊ ಬೇಯೋದಕ್ಕೆ ಒಂದು ನೀರಿನ ಅಂಶ ಎಲ್ಲ ಹೋಗುವಷ್ಟು ನಾವು ಇದನ್ನು ಚೆನ್ನಾಗಿ ಬೇಯಿಸಬೇಕು. ಆಗ ಅದು ಉದುರುದ್ರಾಗಿರೋ ಪಲ್ಯ ಮಸಾಲ ಎಲ್ಲ ತುಂಬ ಚೆನ್ನಾಗಿ ಮಿಕ್ಸ್ ಆಗಿ ತುಂಬ ಟೇಸ್ಟಿಯಾಗಿರುತ್ತೆ.
ನೀವು ಇದನ್ನು ಕೆನೆ ಮೊಸರು ಜೊತೆ, ಚಪಾತಿ ರೊಟ್ಟಿ ಜೊತೆ ತಿಂದರೆ ಸಕ್ಕತ್ತಾಗಿರುತ್ತೆ ಟೇಸ್ಟು. ಸೊ ಈಗ ಇದು ಕಂಪ್ಲೀಟಾಗಿ ನೀರು ಬತ್ತೋಗಿದೆ. ಗ್ರೇವಿ ಇಲ್ಲದೆ ಇರುವಂಥ ಉದುರು ಉದುರಾಗಿರೋ ಮಡಿಕೆ ಕಾಳು ಪಲ್ಯ ರೆಡಿಯಾಗಿದೆ. ಒಂದು 5-10 ನಿಮಿಷ ಇದನ್ನು ಮುಚ್ಚಿಟ್ಬಿಡಬೇಕು. ಆಗ ಇದರದ್ದು ಟೇಸ್ಟ್ ಎಲ್ಲ ಒಂದು ಕಡೆ ಇರಲ್ಲ, ಎಲ್ಲ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಸೊ ಈಗ ಇದು ಒಂದು 5-10 ನಿಮಿಷ ಆದಮೇಲೆ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಉದುರು ಉದುರಾಗಿರೋ ಪಲ್ಯ. ಇದನ್ನು ನಾವು ಸೌತೆಕಾಯಿ, ಹಸಿ ಈರುಳ್ಳಿ, ಲೆಮನ್ನು, ಕ್ಯಾರೆಟು, ಹಸಿಮೆಣಸು, ಹಸಿ ಕೊತ್ತಂಬರಿ ಇದನ್ನೆಲ್ಲ ಮಿಕ್ಸ್ ಮಾಡಿಬಿಟ್ಟು ರೊಟ್ಟಿ ಚಪಾತಿ ಜೊತೆ ತಿಂತಾಯಿದ್ರೆ, ಅದಕ್ಕೆ ಮತ್ತೆ ಸ್ವಲ್ಪ ಕೆನೆ ಮೊಸರು ಹಾಕ್ಕೊಂಡ್ರೆ ಅದ್ಭುತವಾದ ಟೇಸ್ಟ್ ಇರುತ್ತೆ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching.